Gold smuggling ಕೇಸಿನಲ್ಲಿ ಸಿಕ್ಕಿಬಿದ್ದಿರುವ ನಟಿ Ranya Rao ಕಸ್ಟಡಿ ಅಂತ್ಯ ಹಿನ್ನೆಲೆ DRI ಅಧಿಕಾರಿಗಳು ನಟಿ ರನ್ಯಾ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದರು. ವಿಚಾರಣೆ ವೇಳೆ ಏನಾದರೂ ತೊಂದರೆ ಕೊಟ್ರಾ ಎಂದು ನ್ಯಾಯಾಧೀಶರು Ranya Rao ಅವರಿಗೆ ಪ್ರಶ್ನೆ ಮಾಡಿದಾಗ ಮಾನಸಿಕವಾಗಿ ಹಿಂಸೆಯಾಗಿದೆ ಅಂತ ಕಣ್ಣೀರು ಹಾಕಿದ್ದಾರೆ. ನ್ಯಾಯಾಧೀಶರು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ರಾ ಎಂದು ಮತ್ತೊಮ್ಮೆ ಕೇಳಿದ್ದಾರೆ. ಹೊಡೆದು ಬಡೆದು ಅಥವಾ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಮಾಡಿಲ್ಲ, ಆದರೆ ಕೆಟ್ಟದಾಗಿ ಬೈದಿದ್ದಾರೆ. DRI ಅಧಿಕಾರಿಗಳಿಂದ ಮಾನಸಿಕ ಹಿಂಸೆಯಾಗಿದೆ ಎಂದು ರನ್ಯಾ ಹೇಳಿದ್ದಾರೆ. DRI ಅಧಿಕಾರಿಗಳ ವಿರುದ್ಧ ರನ್ಯಾ ಆರೋಪ ಮಾಡುತ್ತಾ, ಅಧಿಕಾರಿಗಳು ಸಾಕಷ್ಟು ಪ್ರಶ್ನೆಗಳನ್ನು ಮಾಡ್ತಾರೆ. ಉತ್ತರ ಕೊಟ್ಟಿಲ್ಲ ಅಂದ್ರೆ ಬಾಯಿಗೆ ಬಂದಂತೆ ಬೈತಾರೆ. ಎಲ್ಲ ಗೊತ್ತಿದ್ರೂ ಯಾಕೆ ಉತ್ತರ ಕೊಡಲ್ಲ ಅಂತಾರೆ ಎಂದು ನಟಿ ರನ್ಯಾ ಜಡ್ಜ್ ಮುಂದೆ ಹೇಳಿದ್ದಾರೆ. ಇದಕ್ಕೆ DRI ಅಧಿಕಾರಿಗಳು ನಾವು ಯಾವುದೇ ರೀತಿಯ ಹಿಂಸೆಯನ್ನ ನೀಡಿಲ್ಲ, ಕಸ್ಟಡಿಗೆ ಪಡೆದಾಗಿನಿಂದ ರನ್ಯಾ ತನಿಖೆಗೆ ಸಹಕರಿಸಿಲ್ಲ. ತನಿಖೆ ಎಲ್ಲವನ್ನೂ ವಿಡಿಯೋ ಮಾಡಲಾಗಿದೆ, ನೀವು ಪರೀಕ್ಷಿಸಬಹುದು ಎಂದಿದ್ದಾರೆ. ಕೊನೆಗೆ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ನಟಿ ರಾನ್ಯಾಗೆ 15 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಆದೇಶ ನೀಡಿದ್ದಾರೆ.